ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ಸಂಚಿತ ನಿಧಿಯಲ್ಲಿ ಆದಂತ ಹಗರಣದ ಬಗ್ಗೆ ನಾವು ನಿಮ್ಗೆ ದಾಖಲೆ ಸಮೇತ ಬಿಚ್ಚಿಟ್ಟಿದ್ವಿ. ಈ ವಾರ ಹೊರಗುತ್ತಿಗೆ ನೌಕರರಿಗೆ ವೇತನದಲ್ಲಿ ಆಗ್ತಾ ಇರುವಂತ ಮೋಸದ ಬಗ್ಗೆ ದಾಖಲೆ ಸಮೇತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಈ ವಿಚಾರಕ್ಕೆ ಬರೋಕ್ಕೂ ಮುಂಚೆ ಈ ಹೊರಗುತ್ತಿಗೆ ನೌಕರರು ಸರ್ಕಾರಿ ಇಲಾಖೆಯಲ್ಲಿ ಅತಿ ಹೆಚ್ಚಾಗಿ ಕೆಲಸ ಮಾಡುವಂತವ್ರು. ಫಾರ್ ಎಕ್ಸಾಂಪಲ್, ಅಟೆಂಡರ್ ಇರ್ಬೋದು, ಜೆರಾಕ್ಸ್ ನಲ್ಲಿ ಕೆಲಸ ಮಾಡ್ದವ್ರು ಇರ್ಬೋದು, ಹಾಗೆ ಜವಾನ್ರು ಇರ್ಬೋದು, ಟೈಪಿಸ್ಟ್ ಇರ್ಬೋದು, data entry operator, house keeping, ಹೀಗೆ ಇವರೆಲ್ಲರೂ ಕೂಡ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಾರೆ. ಇವರನ್ನ ಆಯ್ಕೆ ಮಾಡುವಾಗ ಟೆಂಡರ್ ಪ್ರಕ್ರಿಯೆಯನ್ನ ಪಾಲಿಸಲಾಗುತ್ತೆ. ಅಂದ್ರೆ ಟೆಂಡರ್ ಪ್ರಕ್ರಿಯೆ ಕರೀತಾರೆ. ಅದರಲ್ಲಿ ಒಂದಷ್ಟು ಏಜೆನ್ಸಿಗಳು ಪಾಲ್ಗೊಳ್ತಾವೆ. ಆ ಏಜೆನ್ಸಿ ಥ್ರೂ ಇವರನ್ನೆಲ್ಲರನ್ನು ಕೂಡ ಅಪಾಯಿಂಟ್ ಮಾಡ್ಕೊಳ್ಳಲಾಗುತ್ತೆ. ಅಕಾರ್ಡಿಂಗ್ ಟು ಕಾರ್ಮಿಕ ಇಲಾಖೆ, ಇಂಥ ಹೊರಗುತ್ತಿಗೆ ನೌಕರರಿಗೆ ಒಂದಷ್ಟು ಕನಿಷ್ಠ ವೇತನವನ್ನ ನಿಗದಿಪಡಿಸಿರ್ತಾರೆ, ಅನುಷ್ಠಾನಕ್ಕೆ ತಂದಿರ್ತಾರೆ. ಅದೇ ಲೆಕ್ಕಾಚಾರದಲ್ಲಿ ಅವ್ರಿಗೆ ವೇತನವನ್ನ ನೀಡಬೇಕಾಗಿರುತ್ತೆ. ಇದನ್ನ ಈ ಒಂದು ಕಾನೂನು ಏನ್ ತಂದಿರ್ತಾರೆ ಅಥವಾ ಈ ಅನುಷ್ಠಾನ ಏನ್ ತಂದಿದ್ದಾರೆ, ಅದನ್ನ ಎಲ್ಲೂ ಕೂಡ ಯಾರು ಉಲ್ಲಂಘನೆ ಮಾಡೋ ಹಾಗಿಲ್ಲ. ಆದ್ರೆ ನಾನಿವತ್ತು ಹೇಳೋಕ್ ಹೊರಟಿರೋದು ಈ ವೇತನದಲ್ಲಿ ಆಗಿರುವಂತಹ ಉಲ್ಲಂಘನೆಯ ಆರೋಪದ ಬಗ್ಗೆ ದಾಖಲೆ ಸಮೇತ ನಾನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನೀಗಾಗ್ಲೇ ಹೇಳಿದ ಹಾಗೆ ರಾಜ್ಯ ಸರ್ಕಾರದ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೌಕರರು ಅತಿ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ ಕಂಪೇರ್ ಟು ಕಾಯಂ ನೌಕರರು. ಈಗ 2.5 ಲಕ್ಷ ಹುದ್ದೆಗಳಿನ್ನೂ ಕೂಡ ಖಾಲಿ ಇದ್ದಾವೆ. ಅದನ್ನ ಸರ್ಕಾರ ಭರ್ತಿ ಮಾಡಿಲ್ಲ, ಭರ್ತಿ ಮಾಡದೆ ಕೆಲಸವನ್ನ ನಿರ್ವಹಿಸ್ತಾ ಇದೆ. ಈವರೆಗೆ ಸರ್ಕಾರದ 41 ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೌಕರರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ, ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ನಾನು ಈಗಾಗ್ಲೇ ಹೇಳ್ದ ಹಾಗೆ ಕಾಯಂ ನೌಕರರಿಗೆ ಕಂಪೇರ್ ಮಾಡಿದ್ರೆ ಹೊರಗುತ್ತಿಗೆ ನೌಕರರು ಹೆಚ್ಚಾಗಿದ್ದಾರೆ. ಒಂದು ವೇಳೆ ಇವರೇನಾದ್ರೂ ನಮಗೆ ಕನಿಷ್ಠ ವೇತನ ನೀಡ್ತಾ ಇಲ್ಲ ಅಂತ ಹೇಳಿ ಪ್ರೊಟೆಸ್ಟ್ಗೆ ಮುಂದಾಗ್ಬಿಟ್ರೆ ರಾಜ್ಯ ಸರ್ಕಾರದ ಆಡಳಿತ ಯಂತ್ರ ಏನಿದೆ ಅದು ಕಂಪ್ಲೀಟ್ ಆಗಿ ಸ್ತಬ್ಧ ಆಗೋದ್ರಲ್ಲಿ ಅಚ್ಚರಿನೇ ಇಲ್ಲ. ಈಗ ಕಮಿಂಗ್ ಟು ಮ್ಯಾಟರ್, ನಾನು ಒಂದಷ್ಟು ವಿಚಾರಗಳನ್ನ ಹೇಳ್ತೀನಿ. ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ ವಿತ್ ಡಾಕ್ಯುಮೆಂಟ್ಸ್. ನಾನೀಗ ಹೇಳಕ್ ಹೊರಟಿರೋದು ಈಗಿನ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಕ್ಷೇತ್ರ ಕಲಬುರಗಿ ಜಿಲ್ಲೆ ಬಗ್ಗೆ, ಅಲ್ಲಾಗಿರುವಂತಹ ವೇತನದ ಅಕ್ರಮದ ಬಗ್ಗೆ. ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಆಗಿರುವಂತಹ RDPR ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅದೇ ಜಿಲ್ಲೆಯವರು. ಹಾಗೆ ಈಗಿನ ಮೆಡಿಕಲ್ ಮಿನಿಸ್ಟರ್ ಆಗಿರುವಂತಹ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಅದೇ ಜಿಲ್ಲೆಯವರು. ಅತ್ಯಂತ ಪ್ರಭಾವಿ ನಾಯಕರುಳ್ಳುವಂತಹ ಜಿಲ್ಲೆಯಲ್ಲೇ ಈ ಕನಿಷ್ಠ ವೇತನದ ಅಕ್ರಮ ಬಯಲಿಗೆ ಬಂದಿದೆ, ಅದು ದಾಖಲೆ ಸಮೇತ. ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕ್ರೈಸ್ ಬರುತ್ತೆ. ಕ್ರೈಸ್ನ ಅಡಿಯಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಮತ್ತು ಹಾಸ್ಟೆಲ್ಗಳು ಬರುತ್ತೆ. ಇಂಥ ಶಾಲೆ ಮತ್ತು ಹಾಸ್ಟೆಲ್ಗಳಲ್ಲಿ ಹೊರಗುತ್ತಿಗೆ ನೌಕರರಾಗಿ ಅಡುಗೆ ಮಾಡೋರು, ಅಡುಗೆ ಸಹಾಯಕರು, ಸ್ವಚ್ಛತಾಗಾರರು, ಹಾಗೆ ಜವಾನರು, ಹೀಗೆ ಹಲವಾರು ಜನ ಕೆಲಸವನ್ನ ನಿರ್ವಹಿಸ್ತಾರೆ. ಇಂಥವ್ರಿಗೆ ಕನಿಷ್ಠ ವೇತನವನ್ನ ನೀಡಬೇಕು ಅಂತ ಹೇಳಿ ಒಂದು ರೂಲ್ಸ್ ಅನ್ನ ಕೂಡ ಕಾರ್ಮಿಕ ಇಲಾಖೆ ತಂದಿದೆ. ಕನಿಷ್ಠ ವೇತನ ನೀಡ್ತಾ ಇಲ್ಲ ಅಂತ ಹೇಳಿ ಹೊರಗುತ್ತಿಗೆ ನೌಕರರ ಸಂಘ ಮೇ 27, 2024ರಂದು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರುವಂತಹ ಮಣಿವಣ್ಣನವರಿಗೆ ಒಂದು ದೂರನ್ನ ಕೊಡ್ತಾರೆ. ಆ ದೂರಿನ ಆಧಾರದ ಮೇಲೆ ಮಣಿವಣ್ಣನವರು ಒಂದು ಮೀಟಿಂಗ್ ಅನ್ನ ಕರೀತಾರೆ. ಆ ಮೀಟಿಂಗ್ ಜೂನ್ 20ನೇ ತಾರೀಕು ನಡೆಯುತ್ತೆ. ಅದಕ್ಕೂ ಮೊದಲು ಜೂನ್ 17ನೇ ತಾರೀಕು the file ಇಂಥ ಕನಿಷ್ಠ ವೇತನವನ್ನ ನೀಡ್ತಾ ಇಲ್ಲ, ಇಷ್ಟು ರೂಪಾಯಿ ಬಾಕಿ ಇದೆ ಅಂತ ಹೇಳಿ ದಾಖಲೆ ಸಮೇತ ಒಂದು ವಿಸ್ತೃತವಾದಂತಹ ವರದಿಯನ್ನ ನೀಡುತ್ತೆ. ಅದಾದ ಬಳಿಕ ಈ ಹೊರಗುತ್ತಿಗೆ ನೌಕರರ ಸಂಘ ಏನ್ ಕಂಪ್ಲೇಂಟ್ ಅನ್ನ ಕೊಟ್ಟಿತ್ತಲ್ಲ, ವಿತ್ ಡಾಕ್ಯುಮೆಂಟ್ಸ್ ಪೇ ಸ್ಲಿಪ್ ಅನ್ನ ಕೊಟ್ಟು ದೂರನ್ನ ಕೊಟ್ಟಿದ್ರಲ್ಲ, ಅದನ್ನ ಪರಿಗಣನೆಗೆ ತೆಗೆದುಕೊಂಡಂತ ಪ್ರಿನ್ಸಿಪಲ್ ಸೆಕ್ರೆಟರಿ ಮಣಿವಣ್ಣನವರು ಜೂನ್ 20ನೇ ತಾರೀಕು ಒಂದು ಮೀಟಿಂಗ್ ಅನ್ನ ಕರೀತಾರೆ. ಆ ಮೀಟಿಂಗ್ ನಲ್ಲಿ ಮೊದಲ ಅಜೆಂಡಾ, ಮೊದಲ ವಿಷಯವೇ ಕಲಬುರಗಿ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ನೌಕರರ ಅಪಾಯಿಂಟ್ಮೆಂಟ್ ಏನಾಗಿತ್ತು, ಅಲ್ಲಿ ಕನಿಷ್ಠ ವೇತನವನ್ನ ನೀಡ್ತಾ ಇಲ್ಲ, ಬಾಕಿ ಇರುವಂತಹ ಹಣವನ್ನ ನೀಡ್ತಾ ಇಲ್ಲ ಅನ್ನೋದ್ರ ಬಗ್ಗೆಯೇ ಡಿಸ್ಕಷನ್ ಆಯ್ತು. ಅದನ್ನ ನಾನ್ ನಿಮ್ಗೆ ಓದ್ತೀನಿ. ಇದು ಮೊದಲನೇ ವಿಚಾರ. ಮಣಿವಣ್ಣನವರು ಕರೆದಂತಹ ಮೀಟಿಂಗ್ ನಲ್ಲಿ ಕಲಬುರಗಿ ಜಿಲ್ಲೆಯ ವಿಚಾರವನ್ನೇ ತೆಗೆದುಕೊಂಡು ಡಿಸ್ಕಷನ್ ಅನ್ ಮಾಡ್ತಾರೆ ಅಧಿಕಾರಿಗಳ ಜೊತೆ. ಅದನ್ನ ನಾನ್ ನಿಮ್ಗೆ ಓದ್ತೀನಿ. ಈ ಹಿಂದಿನ ಸಭೆಯಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ಹೊರಸಂಪನ್ಮೂಲ ನೌಕರರಿಗೆ ಕಡಿಮೆ ವೇತನವನ್ನ ನೀಡ್ತಿರೋದಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ದೂರು ಬಂದಿದ್ದ ಮೇರೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ತನಿಖೆ ಮಾಡಿ ವರದಿ ನೀಡಿದ್ದು 46 ಲಕ್ಷ ರೂಪಾಯಿ ಕಡಿಮೆ ವೇತನ ನೀಡಿರುವುದಾಗಿ ತಿಳಿಸಿರ್ತಾರೆ. ಕಾರ್ಮಿಕ ಇಲಾಖೆಯ ನೋಟಿಫಿಕೇಶನ್ ಪ್ರಕಾರ ಏಪ್ರಿಲ್ 1, 2023ರಿಂದ ಮಾರ್ಚ್ 31, 2024ರವರೆಗೆ ಅಡುಗೆಯವರಿಗೆ 17,084 ರೂಪಾಯಿಗಳನ್ನ ಪಾವತಿಸಬೇಕಾಗಿತ್ತು. 14,387 ರೂಪಾಯಿಗಳನ್ನ ಪಾವತಿಸಲಾಗಿರುತ್ತದೆ. ನಾನ್ ಮತ್ತೊಮ್ಮೆ ಇದನ್ನ ರಿಪೀಟ್ ಮಾಡ್ತೀನಿ. ಕಾರ್ಮಿಕ ಇಲಾಖೆಯ ನೋಟಿಫಿಕೇಶನ್ ಪ್ರಕಾರ ಏಪ್ರಿಲ್ 1, 2023ರಿಂದ ಮಾರ್ಚ್ 31, 2024ರವರೆಗೆ ಅಡುಗೆಯವರಿಗೆ 17,084 ರೂಪಾಯಿಗಳನ್ನ ಪಾವತಿಸಬೇಕಾಗಿತ್ತು. ಆದ್ರೆ 14,387 ರೂಪಾಯಿಗಳನ್ನ ಮಾತ್ರ ಪಾವತಿಸಲಾಗಿದೆ. ಇದರ ವ್ಯತ್ಯಾಸದ ಮೊತ್ತವನ್ನ ನಾವು ಅಂದಾಜಿಸಬಹುದು, 2,500 ಚಿಲ್ಲರೆ ಆಗುತ್ತೆ. ಇಷ್ಟು ವ್ಯತ್ಯಾಸ ಇದೆ. ಇವ್ರು ಕೊಡ್ಬೇಕಾಗಿರೋದು 17,084, ಆದ್ರೆ ಕೊಡ್ತಿರೋದು 14,387 ರೂಪಾಯಿ. ವ್ಯತ್ಯಾಸದ ಮೊತ್ತವನ್ನ ಏಕೆ ಪಾವತಿಸಿರುವುದಿಲ್ಲ ಎಂಬುದನ್ನ ಕುರಿತು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧಿಕಾರಿಗಳೊಂದಿಗೆ ವಿವರ ಪಡೆಯಲಾಗಿದೆ. ಕೂಡಲೇ ನಿಯಮಾನುಸಾರ ಬಾಕಿ ವೇತನ ಪಾವತಿಸಲು ಕ್ರಮ ವಹಿಸುವಂತೆ ಸೂಚಿಸಲಾಯಿತು. ಇದು ಪ್ರಿನ್ಸಿಪಲ್ ಸೆಕ್ರೆಟರಿ ಮಣಿವಣ್ಣನವರು ಜೂನ್ 20ನೇ ತಾರೀಕು ತೆಗೆದುಕೊಂಡಂತ ಮೀಟಿಂಗ್ ನ ಮೊದಲ ವಿಷಯ. ಇದಾದ ಬಳಿಕ ಜುಲೈ 9ನೇ ತಾರೀಕು the file ಒಂದು ವಿಸ್ತೃತ ವರದಿಯನ್ನ ನೀಡುತ್ತೆ. ಜೂನ್ 20ನೇ ತಾರೀಕು ಮಣಿವಣ್ಣನವರು ತೆಗೆದುಕೊಂಡಂತಹ ಮೀಟಿಂಗ್, ಆ ಮೀಟಿಂಗ್ ನಲ್ಲಿ ಆಯ್ಕೆ ಮಾಡಿಕೊಂಡಂತಹ ಚರ್ಚೆ, ಅದರಲ್ಲೂ ಕಲಬುರಗಿ ಜಿಲ್ಲೆಯಲ್ಲಿ ಆಗಿರುವಂತಹ ಅನ್ಯಾಯದ ಕುರಿತು ಅದರಲ್ಲಿ ತೆಗೆದುಕೊಂಡಂತ ಡಿಸಿಷನ್ ಬಗ್ಗೆ ಒಂದು ವಿಸ್ತೃತ ವರದಿಯನ್ನ ನೀಡುತ್ತೆ. ಜೂನ್ 20ರಿಂದ ಜುಲೈ 9ನೇ ತಾರೀಕು ಯಾವುದೇ ಚೇಂಜಸ್ ಆಗೋದಿಲ್ಲ ಡಾಕ್ಯುಮೆಂಟ್ಸ್ ನಲ್ಲಿ. ಆದ್ರೆ the file ವಿಸ್ತೃತ ವರದಿಯನ್ನ ಕೊಡ್ತಾ ಇದ್ದಂತೆ ರಾತ್ರೋರಾತ್ರಿ ಅಧಿಕಾರಿಗಳು ಈ ಒಂದು ವಿಷಯವನ್ನೇ ತೆಗೆದಾಕ್ಬಿಡ್ತಾರೆ, ತಿರುಚ್ತಾರೆ, ಅದಕ್ಕೆ ಒಂದು ಹೆಸರನ್ನ ಕೂಡ ಕೊಡ್ತಾರೆ, ತಿದ್ದುಪಡಿ ಸಭಾ ನಡವಳಿ ಅಂತ.
ನಾನೀಗ ಆಲ್ರೆಡಿ ಹೇಳಿದ್ದೆ, ಮೀಟಿಂಗ್ ನಲ್ಲಿ ಮೊದಲ ವಿಷಯ ಆಯ್ಕೆ ಮಾಡಿಕೊಂಡಿದ್ದೆ ಇವರು ಕಲಬುರಗಿ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ನೌಕರರಿಗಾಗ್ತಾ ಇರುವಂತಹ ವೇತನದ ಅಕ್ರಮದ ಬಗ್ಗೆ. ಆದ್ರೆ ಈ ತಿದ್ದುಪಡಿ ಸಭಾ ನಡವಳಿಯಲ್ಲಿ ಇವರು ಈ ಕಲಬುರಗಿ ಜಿಲ್ಲೆಯ ವಿಷಯವನ್ನೇ ಇಟ್ಟಿರೋದಿಲ್ಲ. ಅದನ್ನ ತೆಗೆದುಹಾಕಿ ಇಲ್ಲಿ ಯಾವ್ದೋ BBMP ವಿಚಾರವನ್ನ ಇನ್ಕ್ಲೂಡ್ ಮಾಡ್ತಾರೆ. ಅಂದ್ರೆ ಇವರು ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಡಿಸಿಷನ್ ತಗೊಂಡಿದ್ದಾರೆ, ಕೂಲಂಕುಷವಾಗಿ ಪರಿಶೀಲನೆ ನಡೆಸಲಾಗಿದೆ, ಅದಕ್ಕೆ ಪ್ರಿನ್ಸಿಪಲ್ ಸೆಕ್ರೆಟರಿ ಸಹಿ ಕೂಡ ಇದೆ. ಇನ್ನು ಈ ತಿದ್ದುಪಡಿ ಸಭಾ ನಡವಳಿಯಲ್ಲೂ ಕೂಡ ಪ್ರಿನ್ಸಿಪಲ್ ಸೆಕ್ರೆಟರಿ ಸೈನ್ ಇದೆ. ಯಾಕೆ ಅವ್ರ ಗಮನಕ್ಕೆ ಬರ್ಲಿಲ್ವಾ ಇದು? ಕಲಬುರಗಿ ಜಿಲ್ಲೆಯ ಬಗ್ಗೆ ಇವ್ರು ತೆಗೆದುಕೊಂಡಿದ್ದ ವಿಷಯ ಬಗ್ಗೆ, ಡಿಸಿಷನ್ ಬಗ್ಗೆ ಇಲ್ಲಿ ಯಾಕೆ ಇನ್ಕ್ಲೂಡ್ ಮಾಡಿಲ್ಲ? ಯಾಕೆ ರಾತ್ರೋರಾತ್ರಿ ಇದನ್ನ ಚೇಂಜ್ ಮಾಡಿದ್ರು? ಇದೆಲ್ಲವೂ ಕೂಡ ಪ್ರಶ್ನಾತೀರ್ಥವಾಗಿ ಉಳಿಯುತ್ತೆ. ಹಾಗಾದ್ರೆ ಇವರು ಈ ಏಜೆನ್ಸಿಗಳ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ಅವರನ್ನ ರಕ್ಷಣೆ ಮಾಡೋದಕ್ಕೆ ಇವ್ರು ನಿಂತಿದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಹೊರಗುತ್ತಿಗೆ ನೌಕರರು ತುಂಬಾ ಕಷ್ಟ, ತುಂಬಾ ಬಡತನದಲ್ಲೇ ಕೆಲಸಕ್ಕೆ ಬರೋದು. ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕಾಗಿರೋದು, ಹೊರಗುತ್ತಿಗೆ ನೌಕರರು ಸರ್ಕಾರದಲ್ಲಿ ಏನಾದ್ರೂ ಒಂದು ಇಲಾಖೆಯಲ್ಲಿ ಯಾವ್ದಾದ್ರೂ ಕೆಲಸ ಸಿಕ್ಲಪ್ಪ ಸಾಕು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅವ್ರಿಗೆ ಸಿಗೋದು ಕಡಿಮೆನೇ ಸ್ಯಾಲ್ರಿ ಆಗಿರ್ಬೋದು, ಯಾವ್ದೋ ಒಂದ್ ಕೆಲಸ ಸಿಕ್ತು ಅಂತ ಹೋಗ್ತಾರೆ. ಆದ್ರೆ ಇಂಥ ಹೊರಗುತ್ತಿಗೆ ನೌಕರರಲ್ಲಿ ಕೊಡ್ಬೇಕಾದಂತ ಕನಿಷ್ಠ ವೇತನವನ್ನ ನೀವು ಜಾಸ್ತಿನೂ ಮಾಡ್ಬೇಡಿ, ಕಡಿಮೆನೂ ಮಾಡ್ಬೇಡಿ, ನೀವೇ ತಂದಂತ ಅನುಷ್ಠಾನಕ್ಕೆ ತಂದಂತ ಒಂದು ಕನಿಷ್ಠ ವೇತನವನ್ನ ನಮ್ಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ದೂರಿನ ಮೂಲಕ, ದಾಖಲೆ ಮೂಲಕ. ಅದನ್ನ ಕೊಡೋಕಾಗ್ತಾ ಇಲ್ಲ. ಹಲವಾರು ಮಹಿಳೆಯರು ಕೂಡ ಈ ಹೊರಗುತ್ತಿಗೆ ನೌಕರರು ಇನ್ಕ್ಲೂಡ್ ಆಗಿರ್ತಾರೆ. ತುಂಬಾ ಸಮಸ್ಯೆಗಳಿಂದ ಬಂದಿರ್ತಾರೆ, ಬಡತನದಿಂದ ಬಂದಿರ್ತಾರೆ. ತಮ್ಮ ಅಣ್ಣನೋ ತಮ್ಮನೋ ಅಥವಾ ತಂಗಿನೋ ತಾಯಿನೋ ಅಥವಾ ಬಡ ಮಕ್ಕಳನ್ನೋ ನೋಡ್ಕೊಳ್ಳೋ ಸಲುವಾಗಿ ಸಿಗೋ ಹಣದಲ್ಲೇ ನಾವು ಜೀವನವನ್ನ ನಡೆಸ್ಬೋದಪ್ಪ ಅಂತ ಹೇಳಿ ಬಂದಿರ್ತಾರೆ. ಅಂಥವರ ಕನಿಷ್ಠ ವೇತನದಲ್ಲಿ ಹಣವನ್ನ ಲೂಟಿ ಮಾಡ್ತಾ ಇದ್ದೀರಾ ಅಧಿಕಾರಿಗಳು. ಇವಾಗ ನಾವ್ ಹೇಳಿದ್ದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಬರುವಂತ ಒಂದು ಅಂಗ ಸಂಸ್ಥೆ, ಒಂದು ಜಿಲ್ಲೆ ಬಗ್ಗೆ ಅಲ್ಲಾಗ್ತಿರುವಂತ ಅಕ್ರಮದ ಬಗ್ಗೆ ನಾವು ಹೇಳಿದ್ದು. ಸರ್ಕಾರದಲ್ಲಿ ಸಾಕಷ್ಟು ಇಲಾಖೆಗಳು ಬರುತ್ತೆ, ನಿಗಮಗಳು ಬರುತ್ತೆ, ಮಂಡಳಿಗಳು ಬರುತ್ತೆ, ಆಯೋಗ ಬರುತ್ತೆ. ಅಂತ ಆಯೋಗ, ನಿಗಮ, ಮಂಡಳಿಗಳಲ್ಲಿ ಅತಿ ಹೆಚ್ಚಾಗಿ ಕೆಲಸ ಮಾಡೋರು ಈ ಹೊರಗುತ್ತಿಗೆ ನೌಕರರು. ಅಂಥವ್ರಿಗೂ ಕೂಡ ಇಂಥದ್ದೇ ಪ್ರಾಬ್ಲಮ್ಸ್ಗಳು ಇರಬಹುದು. ಅದ್ರ ಅಂದಾಜಿನ ಪ್ರಕಾರ ನಾವು ಹೇಳೋದಾದ್ರೆ ಇಲ್ಲಿ 46 ಲಕ್ಷ ರೂಪಾಯಿ ಅಷ್ಟೇ. ಆದ್ರೆ ಓವರ್ ಆಲ್ ನೋಡಿ ಅಂದಾಜು ಹೇಳೋದಾದ್ರೆ ಬಹುಕೋಟಿ ಹಗರಣವೇ ನಡೆದಿರ್ಬಹುದು. ಅವ್ರಿಗೆ ಬಹುಕೋಟಿಯಾಗಿ ಬಾಕಿ ವೇತನವನ್ನ ಪಾವತಿ ಮಾಡದೇ ಇರಬಹುದು. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. Because ಇಲ್ಲಿ ಆಲ್ರೆಡಿ ತಿದ್ದುಪಡಿ ಸಭಾ ನಡವಳಿ ಅಂತ ಹೇಳಿ ಮಾಡಿದ್ರಿ, ಅಲ್ಲಿ ಬರುವಂತ ಏಜೆನ್ಸಿಗಳು ಯಾರು ವಿಳಂಬವಾಗಿ ವೇತನವನ್ನ ನೀಡ್ತಾ ಇದ್ದಾರೆ, ಯಾರು EPF ಆಗಿರ್ಲಿ ಅಥವಾ ESI ಆಗಿರ್ಲಿ ನೀಡ್ತಾ ಇಲ್ಲ, ಅಂತ ಏಜೆನ್ಸಿಗಳನ್ನ ಗುರುತಿಸಿ ಅದನ್ನ ಬ್ಲಾಕ್ ಲಿಸ್ಟ್ ಹಾಕ್ಬೇಕಾಗಿತ್ತು, ಅದನ್ನ ಕೂಡ ಮಾಡಿಲ್ಲ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ಗಮನ ವಹಿಸ್ಬೇಕಾಗತ್ತೆ. ಅಟ್ಲೀಸ್ಟ್ ಹೊರಗುತ್ತಿಗೆ ನೌಕರರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಕನಿಷ್ಠ ವೇತನವನ್ನ ನೀವೇ ಏನ್ ನಿಗದಿ ಮಾಡಿದೀರಾ ಅದನ್ನ ಕೊಡ್ಲಿ ಅನ್ನೋದಷ್ಟೇ ನಮ್ಮ ಆಶಯ ಕೂಡ. ಇದು ಈ ವಾರದ ಸಂಚಿಕೆ. ನಮ್ಮ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ಒಂದು ಸಣ್ಣ ದೇಣಿಗೆಯ ಮೂಲಕ ನಮ್ಮ ಬೆನ್ನನ್ನ ತಟ್ತೀರಾ ಅಂತ ಹೇಳಿ ಭಾವಿಸಿದ್ದೀನಿ. ಈ ಸಂಚಿಕೆಯ ಕೊನೆಯಲ್ಲಿ, ಡಿಸ್ಕ್ರಿಪ್ಷನ್ ಕೊನೆಯಲ್ಲಿ ಒಂದು QR code ಅನ್ನ ಡಿಸ್ಪ್ಲೇ ಮಾಡಿದೀವಿ. ಅದನ್ನ ಸ್ಕ್ಯಾನ್ ಮಾಡುವ ಮೂಲಕ ಒಂದು ಸಣ್ಣ ದೇಣಿಗೆಯನ್ನ ನೀವು ನೀಡಬಹುದು. ನಮಸ್ಕಾರ.